ಯಾರು ಬರ್ದಿರ್ಬೋದು ಈರಮ್ಮನ ಮನೆ ಮುಂದೆ? ಅವ್ರನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವತ್ತು ಸಿಗಾಕಂಬಕು ತಗ್ಲಾಕಂಬಕ ಅವ್ರು ಚಪ್ಪಲ್ ಚಪ್ಪಲ್ ಅರಿ ಮಟ್ಕ ಹೊಡಿಯೋದು. ಏನ್ಲ ಸುಂದ್ರ, ಏನೋ ಯೋಚನೆ ಮಾಡ್ಕೊಂಡ್ ಕುಂತಿ, ಏನ್ ಯೋಚನೆ ಮಾಡ್ತಿದ್ಯಾ? ಲೋ ಪ್ರಜು, ಈರಮ್ಮನ ಮನೆ ಮುಂದ ನನ್ನ ಹೆಸ್ರು ಜೈರೋಹಿಣಿ ಹೆಸ್ರು ಬರ್ದವ್ರಕಲ್ಲ, ಯಾವ ಬೋಲ್ಟದಿಂದ ಬರ್ದ ಅನ್ನೋದ ಅರ್ಥ ಆಗ್ತಿಲ್ಲ. ಯಾವನ್ ಬರ್ದವನ ಅಂತ ತಗ್ಲಾಕಂಬಕು ಆಮ್ಯಾಗ ಐತ್ಲೆ, ಬಿಡಕ್ಕಿಲ್ಲ ಅವ್ರನ್ನ. ಅಯ್ಯೋ ಅಯ್ಯೋ, ನಾನ ಬರ್ದಿರೋದು ಅಂತ ಗೊತ್ತಾದ್ರೆ ಬಿಡ್ತಾನೇನೈತಿ ಕೊಡೋ ನನ್ನ ಮಗ. ನನ್ನ ಯಾರು ಬರ್ದವ್ರು ಯಾರು ಬಿಡಕ್ಕಿಲ್ಲ ಅಂತವನ. ಅಕಸ್ಮಾತ್ ನಾನ ಬರ್ದೀನಿ ಅಂತ ಗೊತ್ತಾಗ್ಬಿಟ್ಟ ನಾನು ಇವತ್ತು ಸಾಯಿಸಾಗ್ಬಿಡ್ತಾನ. ಎದಕ್ಲೆ ಪ್ರಜು ಹತ್ತಕ್ ತಿರ್ಕೊಂಡು ಆ ಅನ್ಕೊಂಡ್ ನಿಂತಿ? ಯಾಕ, ಏನಾಯ್ತು? ಏ ಬಾಬಾಯ್, ಏನು ಆ ತಿಕ್ಕಡು ನನ್ನ ಮಗನ ಜೊತೆ ಜಾ ಮಾತಾಡ್ಕೊಂಡು ನಿಂತಿ? ನೀನ್ ಹೇಳ್ದಲ್ಲ ಊರಾಗೆಲ್ಲ ತಿದ್ದು ಬಂದ್ಬಿಡು ಅಂತೇಳಿ, ಈ ಹುಚ್ಚ ನನ್ ಮಗಂದ ನನ್ನ ಮಕ್ಕನ ಹೆಸರು ನಾವು ತಿದ್ದು ಬಂದ್ಬಿಟ್ಟಿನಿ. ಹುಚ್ಚ ನನ್ ಮಗನ್ ಊರವರೆಲ್ಲ ಹೊಡಿತಾರ ನೋಡೀಗ. ಅಯ್ಯಯ್ಯೋ, ಈ ತಿಕ್ಕಡು ನನ್ನ ಮಗನ ಮುಂದೆ ನಾ ಬಂದು ಹೇಳ್ಬೇಕಿತ್ತ. ಇವನು ನಾನೇನೋ ಬಿಲ್ಡಪ್ ಖಾನ್ ಮುಂದೆ ಹೇಳ್ಕೊಳ್ಳು ಅಂತಂದು ಇವನು ಬಂದು ಹೇಳೇ ಬಿಟ್ಟವನಲ್ಲ, ಇವ್ನ್ಗೆ ಏಟೈತಿ? ಅವನ ಬಿಡೋದು ಇನ್ನು ಸುಂದ್ರ. ಅಯ್ಯೋ, ನಮ್ಮ ಮಣ್ಗಾಯಿ ನೀರ್ಗೈ ಕಾಣಿಸ್ಬಿಡ್ತಾನಪ್ಪೋ, ಏನಪ್ಪ ಮಾಡುದು, ಒಂದು ಅರ್ಥನ ಆಗ್ತಿಲ್ಲೋ. ಏನ ತಿಕ್ಡ ಹಿಂಗ್ ನೋಡ್ತಿದ್ಯಾ? ನಮ್ಮ ಅಕ್ಕನ ಹೆಸ್ರುನು ನಿನ್ನ ಹೆಸ್ರುನು ಬರ್ದ ನಾನೇ ಕಣ, ಏನ ಏನ ಮಾಡ್ಕಂತೀಯ? ಏ ಚುಟು ಚುಟು ಚು ಜನಾರ್ದನ, ಸು ಸುಮ್ನಿರೋ. ಈ ಯಾಕೊತ್ತ ದೊಡ್ಡದ್ ಮಾಡ್ತಿದ್ಯಾ ಇವನ್ನೆಲ್ಲ? ಸು ಸು ಸುಮ್ನಿರೋ ಸುಮ್ನಿರು ಬಾವ, ಇಂಥ ಜುಟ್ಟುಗಳಿಗೆಲ್ಲ ಎದ್ರಕೊಂಬಿಟ್ರ ಆಟಿಯೇ. ಹ್ಞೂ, ನೋಡಕ ಏನು ನನ್ನಷ್ಟು ಅಪ್ಪಿದಾನ ಏನೋ, ನನ್ನ ಶುದ್ಧಿದಾನ ಇವನು ತಿಕ್ಕಡು ನನ್ ಮಗ. ನೋಡಕ ತೆಳ್ಳಗವನ, ಇವನ್ಗ ನಾನು ಎದ್ರಕಂತೀನೇನ? ಯಾವ್ದೇ ಕಾರಣಕ್ಕೂ ಎದ್ರಕೊಳಕಿಲ್ಲ ಕಣ್ ಬಾವ. ಹಿಂಗೆ ಎತ್ತೊಂದ್ ಗುನ್ನ ಬಿಟ್ಟಿನಂದ್ರ ನೋಡು, ಕೆಳಕ ಕಳ್ಚ್ಕೊಂಬಿಡ್ತಾನೆ ಇವನು. ಅಯ್ಯೋ ಬಿಡೋ ಬಿಡೋ ಹುಚ್ಚ ನನ್ ಮಗನ ಬಿಡೋ, ಎದಕ್ಕ ಮ್ಯಾಕ್ ಎತ್ತಿದ್ಯಾ ಬಿಡೋ, ಬಿದ್ಗಿದ್ದೇನ ಬಿಡೋ. ಅಯ್ಯೋ ಹುಚ್ಚು ನನ್ ಮಗನ ಬಿಡೋ. ಅಯ್ಯೋ ಇದೇನಪ್ಪ ಹಿಂಗ್ ಹಿಡ್ಕೊಂಡಿದ್ದಾನೆ ಇವನು ಹುಚ್ಚ. ಏನಲ್ಲೇ ಏನ ಬಿಡೋದು ನೀನ, ಏನ ಬಿಡೋದು ಅಂತ ಕೇಳ್ತಿರೋದು? ಆ? ನೀನು ನನ್ನನ್ನ ತಿಕ್ಳು ನನ್ನ ಮಗ ನಿಂಗಿಂತ ಸಣ್ಣಕ್ಕವನೇ ಅಂತ ಏನ್ಲೇ? ಸಣ್ಣಕ್ಕಿದ್ರೆ ಏನ್ಲೇ? ನಾನು ಲಕ್ಷ್ಮಕ್ಕನ ಹತ್ರ ಕರಾಟೆ ಕರಾಟೆ ಹೇಳ್ಸ್ಕೊಂಡು ನಿನಗೆ ಗೊತ್ತೇನ? ನಮ್ಮ ಅತ್ತೆ ಹತ್ರ, ಓ ನಮ್ಮ ಅತ್ತೆ ಕೊಟ್ಟಿರೋದು ಕರಾಟೆ, ಯಾರನ್ನೂ ಬಿಡಕ್ಕಿಲ್ಲ, ಎತ್ತೆತ್ತು ಹೋಗೋದು ಬಿಡದ. ಅಯ್ಯಯ್ಯೋ ಬಿಡೋ ಹುಚ್ಚ ಹುಚ್ಚ, ಏನೋ ಹಿಂಗೆ ಎತ್ಕೊಂಡ್ಬಿಟ್ಟೆ ಬಿಡೋ, ನೋಡ್ದವ್ರು ಏನಂತಾರೆ ಬಿಡೋ, ಇವನೇನೋ ರೆಡ್ಡಿ ಮಗನ ಹಿಂಗ್ ಬೆಳ್ಸವ್ರೆ, ಒಳ್ಳೆ ಸುಂದ್ರ ಹಿಂಗ್ ಎತ್ತೋಗದ್ಬಿಟ್ಟ ಅಂತಾರೆ ಬಿಡೋ, ಊರವ್ರು ಯಾರು ನೋಡ್ಗಿಡೋರು ಬಿಡೋ, ಏಯ್ ಹುಚ್ಚ ಬಿಡೋ, ಎದಕ್ಕೆ ಹಿಂಗ್ ಹಿಡ್ಕಂತಿ ಬಿಡೋ. ಅಯ್ಯಯ್ಯೋ, ಇವ್ನು ಈಟೊತ್ತು ಕೆಳಗ ಇದ್ನಲ್ಲಪ್ಪ, ಯಾವಾಗ ಮ್ಯಾಕ್ ಹೋದ ಇವನು? ಹಾ, ಇವನೇನ್ ಸುಂದ್ರ ಹಿಂಗೆ ಎತ್ಬಿಟ್ಟ ಇವನ ಜನಾರ್ದನನ? ಅಷ್ಟು ವೇಟ್ಲೆಸ್ ಇವನು, ಹಿಂಗ ಮ್ಯಾಕ್ ಹೋಗದ್ಬಿಟ್ಟ ತಗ, ಮ್ಯಾಕ್ ಎತ್ಬಿಟ್ಟವನ, ಇನ್ನು ಒಗೆಯೋದೊಂದು ಬಾಕಿ. ಲೋಲೋ, ಅವ್ನಿನ್ನ ಚಿಕ್ಕ ಹುಡ್ಗ ಬಿಡೋ ಸುಂದ್ರ, ಸುಂದ್ರ ಬಿಡೋ, ಏನೋ ತಿಳಿದೇನೋ ತಿಳಿದೇನೋ ತಿಳಿದು ತಿಳಿದೇನೋ ಮಾತಾಡ್ಬಿಟ್ಟವನೇ ಬಿಡೋ ಬಿಡೋ, ಎದಕ್ಕಂಗ್ ಹಿಡ್ಕೊಂಡಿರ್ತಿ ಬಿಡೋ ಸುಂದ್ರ ಬಿಡೋ.
ಏ ಸುಂದ್ರ, ಇದ್ಯಾಕೋ ನನ್ನ ತಮ್ಮನ್ನ ಮ್ಯಾಕ್ ಎತ್ಕೊಂಡಿಯ? ಇಳ್ಸು ಕೆಳಕ. ಅಯ್ಯೋ ಹುಚ್ಚ ನನ್ ಮಗ್ನ, ನನ್ನ ತಮ್ಮನ್ನ ನಿಂಗೆ ಎತ್ಕೊಂಡ್ ಕುಂತೀಯ? ನಿಂಗೆ ಅಷ್ಟೊಂದು ಶಕ್ತಿ ಐತೇನೋ? ಬಿಡು ನನ್ನ ತಮ್ಮನ್ ಬಿಡು, ಹುಚ್ಚ ಬಿಡು.
ಏ ಜಯರೋಹಿಣಿ, ಊರಾಗೆಲ್ಲ ನಾನ್ ಬರ್ಕೊಂಬಂದಿನಿ ನಾನ್ ಬರ್ಕೊಂಬಂದಿನಿ ಅಂತ ಅಂತಿದ್ದಲ್ಲ, ನಿನ್ ತಮ್ಮನ ಬೊಡ್ಡೆ ಇದ ಬರ್ಕೊಂಬಂದಿರೋದು. ಹಾ, ಎಂತ ಬುದ್ಧಿ ಕಲ್ಸಿಯವ್ವ ನಿನ್ ತಮ್ಮಂಗ ನೀನು? ಹಾ, ಅಕ್ನಾಗಿತ್ಕೊಂಡು ತಿದ್ದಿ ಉ- ಬುದ್ಧಿ ಹೇಳದ್ಬಿಟ್ಟು, ಹಾ, ನಿನ್ನ ಹೆಸ್ರು ನೀ ನನ್ನ ಹೆಸ್ರು ಸೇರಿಸಿ ಊರಾಗೆಲ್ಲ ಬರ್ಕೊಂಬಂದಿರೋ ಇವನಿಯೇ. ಇಡೀ ಗ್ವಾಡ್ಕೊಣೆ ಮ್ಯಾಗ ಬರ್ಕೊಂಬಂದವನ ಇವನು. ಇವಾಗ ತಾನೇ ಪ್ರಜೆ ಎದುರಿಗೆ ಹೇಳ್ತಿದ್ದ, ಇವನ್ನ ಕೇಳು, ಕೆಲ್ಕಟ್ ನನ್ ಮಗನ ಹೇಳ್ತೀಯ ಬದ್ಬಿಡ್ಲಿಲ್ಲ ಹೇಳ.
ಅಲ್ಲ ಕಣ ಪ್ರಜು, ಅವನೇನೋ ಹೇಳ್ತಿರೋದು ಸುಂದ್ರ, ಅವ್ನು ಹೇಳ್ತಿರೋದು ದಿಟ ಏನು? ಹಾ, ನೀವೇ ಹೆಸರು ಬರ್ತಿ ತಿತ್ಕೊಂಡ್ ಬಂದಿರೋದು, ಅವಳ ಹೆಸರು ಅವನ ಹೆಸರು.
ಅದು ಅದು ನನ್ನ ನಾನು ಹೇಳ್ತೀಯ ಮಗನ, ಆಮ್ಯಾಗ ಎಲ್ಲಿ ಹೋದ್ರು ಬಿಡಕ್ಕಿಲ್ಲ ನಿನ್ನೂ ಎತ್ತಿಂಗ ಒಗೆಯೋದು ಹೆಂಗ್ ಹಿಡ್ಕೊಂಡು ನೋಡು ಇವನ್ನ ಒಗೆಯೋದೊಂದ್ ಬಾಕಿ ಐತಿ. ಓ ನನ್ಗ ಅಂತನ ನಾನ್ ಬಾಡಿ ಬಿಲ್ಡ್ರು ನನ್ಗೆ ಗೊತ್ತೇನಾ ನನ್ನ ಸ್ಟಪ್ ಇದೆಯಾ ಅಂತನ ನೋಡು. ಎತ್ಕೊಂಡಿದ್ರು ಒಂದು ತುಟಕ್ ಪುಟಕ್ ಅಂತಿಲ್ಲ ಇವನು. ಹೇಳೆ ಹೇಳೋ ಹೇಳು, ಯಾರು ಮಾಡಿರೋದು ಬೊಗ್ಳಲ್ಲೇ ಬೋಳಿ ಮಗನ, ಬೊಗ್ಳು ಬಿಟ್ರೆ ಸರಿ, ಇಲ್ಲ ಕಾಪ್ ಕಾಪಾಲ್ ಊದ ಮಾಡ್ಕೊ ಬಡ್ದ್ಬಿಡ್ತೀನಿ. ಹೌದು ಕಣ್ ಜೈರೋಹಿಣಿ, ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು. ಸುಂದ್ರ ಮೇಲಿನ ಕೋಪಕ್ಕ ನಿನ್ನ ಹೆಸ್ರು ಅವನ ಹೆಸ್ರು ಈರಮ್ಮನ್ ಗೋಡೆ ಮ್ಯಾಗ ಮತ್ತ ಪಾರ್ವತಮ್ಮನ್ ಗೋಡೆ ಮ್ಯಾಗ ಎಲ್ಲಾರ ಮನೆ ಗೋಡೆ ಮ್ಯಾಗು ನಾನಾ ತಿದ್ದು ಬಂದಿದ್ದು. ನಂದು ತಪ್ಪಾಯ್ತು ಕಣೆ, ಇನ್ನೊಂದ್ಕಿತ ಇಂಥದ್ ಮಾಡಕ್ಕಿಲ್ಲ, ಕ್ಷಮಿಸ್ಬಿಡೆ.
ಅಲ್ಲ ಕಣ ಪ್ರಜು, ಹಾ ನೀನಂದ್ರೆ ಎಷ್ಟು ಇಷ್ಟಪಡ್ತಾಳೆ ಜಯರೋಹಿಣಿ, ಇರು ನಮ್ಮ ಅತ್ತೆ ಮಗ, ಹಾ ಭಾಳ ಒಳ್ಳೆ ಹುಡುಗ ಅನ್ಬಿಟ್ಟು ನೀನ ಅವಳಗ ಇಂಥ ಕೇಳ್ಬೇಕು ಹೋದ್ರೆ ಅವಳಿಗೆ ಎಷ್ಟು ನೋವಾಗುತ್ತೆ ಹೇಳು. ಈ ಥರ ಮಾಡ್ಬೇಡ ಕಣ ಯಾವತ್ತೇ ಆದ್ರೂ ಅವಳಿಗೆ. ಅವಳು ನಿನ್ನ ಮ್ಯಾಗ ಜೀವನ ಇಟ್ಕೊಂಡಿರ್ತಾಳೆ. ಇರು ನಮ್ಮ ಮಾವನ ಮಗನ ಮತ್ತೆ ಮಗ ಅನ್ಬಿಟ್ಟು ಅಷ್ಟು ಇಷ್ಟಪಡ್ತಾಳೆ, ನೀನ ಇಂಥದ್ದು ಮಾಡ್ಬಿಟ್ರೆ ಅವ್ರು ಏನು ಯಾರ ಹತ್ರ ಹೇಳ್ಕೊಂತಾರೆ ಹೇಳು. ಹಿಂಗೆ ಮಾಡ್ಬಾರ್ದಪ್ಪ ನೀನು, ಹಿಂಗೆ ಮಾಡ್ಬಾರ್ದಿತ್ತು ಪ್ರಜು.
ಅದಷ್ಟೇ ಅಲ್ಲ ಕಣೆ ಜೈರೋಹಿಣಿ, ನನ್ ಮ್ಯಾಗ ಬೈತಿದ್ದಲ್ಲ ನೀನು, ನಿನ್ ತಮ್ಮನೂ ಕಾರಣ ಆಗವನ. ಬೊಡ್ಡೈದ ಮಾಡೋದ್ ಮಾಡ್ಬಿಟ್ಟು ಏ ಬಾರಲ್ಲಿ ಜೂಟು ಅದೇನ್ ಮಾಡ್ಕೊಂತೆ ಮಾಡ್ಕೊ, ನಾನ್ ಬಾಡಿ ಬಿಲ್ಡ್ರು ಅಂತನ. ಎತ್ತ ಎಷ್ಟೊತ್ತಾಯ್ತು, ಅರ್ಧ ತಾಸಾಯ್ತು, ಹತ್ತತ್ರ ಆಯ್ತು ಇವ್ನು ಎತ್ಕೊಂಡು ಬಾಡಿ ಬಿಲ್ಡ್ರು ಕಾಣಿಸ್ತಾನೆ ಇಲ್ಲ, ಮಿಳ್ಳಾಡ್ತಿಲ್ಲ, ಮ್ಯಾಗ ಏನ್ ಸತ್ಕಿತ್ತೋಗ್ಬಿಟ್ಟ ನೋಡ್ ನಿನ್ ತಮ್ಮ. ಯಾಕ ಯಾಕ ಇನ್ನೊಂದ್ ಕಿತ ಇವನ್ ಸಿಂತಕ್ ಬರಕ್ಕಿಲ್ಲ, ಬಿಡ್ಸಿ ಅಕ್ಕ. ನನ್ಗೆ ಇವ್ನ ಹೆಂಗ ಏನು ಅಂತ ಗೊತ್ತಿದ್ದಿಲ್ಲ, ಹುಚ್ಚ ನನ್ ಮಗ, ಬಿಡ್ಸಿ ಅಕ್ಕ. ಯಾಕ ಮ್ಯಾಕ್ ಎತ್ಕೊಂಡ್ಬಿಟ್ಟವನೆ ಬಿಡ್ಸೆ, ಅಯ್ಯೋ ಕೆಳಕ ಒಗದ್ ಬಿಡ್ತಾನಂತೆ, ಬಿಡ್ಸೆ ನಿನ್ ಅಮ್ಮಯ್ಯ ಅಂತೀನಿ, ಕೆಳಕ್ ಇಳ್ಸಿಸೆ. ಯಾಕ ಯಾಕ ನಿನ್ ಕಾಲು ಬೀಳ್ತೀನಿ, ಇಳ್ಸೆ ಯಾಕ.
ಲೋ ಲೋ ಸುಂದ್ರ, ನನ್ನ ತಮ್ಮನ್ ನೋಡಕೈತಿಲ್ಲ, ಕೆಳಕ್ಕೆ ಇಳಿಸ್ಲ ಪಾಪ, ಅಳ್ತವನ ಇಳಿಸ್ಲ. ಏನೋ ಒಂದು ಸರಿ ತಿಳಿದ ತಿಳಿದಂಗೆ ತಪ್ಪು ಮಾಡ್ಬಿಟ್ಟವನ, ಇಳ್ಸೋ ಕೆಳಕ ಸುಂದ್ರ, ಇಳ್ಸೋ. ಅಯ್ಯೋ ಹಂಗೆ ಮ್ಯಾಕ್ ಎತ್ತಬೇಡ, ಇಳ್ಸೋ, ಏನಾರು ಹೆಚ್ಚು ಕಿಚ್ ಕಮ್ಮಿ ಆಗ್ಬಿಟ್ಟ ನನ್ನ ತಮ್ಮಂಗ, ಇಳ್ಸೋ ಸುಂದ್ರ.
ನಾನು ಯಾರ ಮಾತು ಕೇಳಕ್ಕಿಲ್ಲ ಕಣ್ ಜೈರೋಹಿಣಿ, ನಿನ್ ತಮ್ಮ ನನ್ಗೆ ಹೆಂಗಿದ್ ಮಾಡ್ದ? ಹಾ ಏಟ್ ಇರ್ಬೇಕು ಅವನ್ಗ, ಎಷ್ಟು ಕೊಬ್ಬಿರ್ಬೇಕು ದಿಮಾಕಲ್ಲಿ. ಮಾಡ್ತೀನಿ ಇರು ನಿನ್ ತಮ್ಮಂಗೊಂಚೂರು.
ಅಯ್ಯಯ್ಯೋ ನನ್ನ ತಮ್ಮನ ಏನಪ್ಪ ಹಿಂಗ ಒಳಗೆ ಪುಟ್ಟ ಬಾಲ್ ಹೋಗ್ದಂಗೆ ಹೋಗೋದು ಒಗ್ದಾಬಿಟ್ಟ. ಒಂದು ಬ್ಯಾಟ್ ಹಿಡ್ಕೊಂಡು ಹಿಂಗೆ ಎಸ್ದಂಗ ಬಾಲ್ನ ಬಾಲ್ ಹಿಡ್ಕೊಂಡು ಎಸಿತಾರಲ್ಲ ಹಂಗ ಹಿಂಗೆ ಹಿಡ್ಕೊಂಡು ಒಗ್ದಾಬಿಟ್ಟ ನನ್ನ ತಮ್ಮ. ಅಯ್ಯಯ್ಯೋ ಜನಾರ್ದನ, ನಡಿಯೇ ನಡಿಯೇ ಜೈರೋಹಿಣಿ, ಏನಾಯ್ತು ನೋಡಮ್ಮ ನಡಿಯೇ. ಅಯ್ಯೋ ಜನಾರ್ದನ, ನೀನ್ ಯಾಕೋ ಇಂಥದೆಲ್ಲ ಮಾಡ್ಕಂತಿ?
ಏಯ್ ನಿಂತ್ಕೊಳ್ಳಲ್ಲ ಇಲ್ಲಿ, ನಾನಾ ಮಾತಾಡ್ಸ್ಬೇಕು ಅವ್ನ, ನಿಂತ್ಕ ಅಂತ ಹೇಳಿದಿಲ್ಲ, ನಿನ್ನೂ ನಗದು ಬಿಡ್ತೀನಿ, ಮಚ್ ಬಾಯ್ತ ನಿಂತ್ಕ. ಏ ಬೊಡ್ಡೈನ, ಇನ್ನೊಂದ್ಕಿತ ನನ್ನ ಹೆಸ್ರುನ ಅವಳ ಹೆಸ್ರುನ ಬರೆಯೋದು, ನಾಟಕ ಮಾಡೋದು, ನನ್ನ ಮ್ಯಾಗ ಏನಾರು ಜಿದ್ ಸಾಧಿಸೋದು ಇಂಥವೆಲ್ಲ ನೀನಾರು ಅಲ್ಲಿ ನಿಮ್ ಭಾವನಾರು ಅಲ್ಲಿ ಮಾಡಿರಿ ಅಂದ್ರ ಬೊಡ್ಡ ಇಟ್ಲಾ ಇಬ್ರು ಕೊಂದಾಗ್ಬಿಡ್ತೀನಿ ನಾನು. ನೋಡಕ ಮೆತ್ತಗಿರ್ತಾನ ಅಂತ ಆಡಿ ಅಂದ್ರ. ಆದ್ರೂ ಜೈರೋಹಿಣಿ, ನಿನ್ ತಮ್ಮಂಗ ಕರ್ಕೊಂಡೋಗಿ ಚೆನ್ನಾಗಿ ಮಸಾಜ್ ಮಾಡು, ಇಲ್ಲ ಅಂದ್ರೆ ಅವ್ನ ಎರಡು ದಿನ ಎದಳಕ್ಕಿಲ್ಲ ನೋಡು. ಒದಗ್ದಿರ ಏಟ್ಕ ಮೇಲಿಂದ ಕೆಳಕ ಅವನು ಹುಚ್ಚಾಗಿರ್ತಾನೆ, ಇಲ್ಲ ತಲೆ ಮೆಂಟ್ಲು ಆಗಿರ್ತಾನೆ. ಎರಡು ದಿನ ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿ ನನ್ನ ಮೈದ್ನಂಗ ಮೈದ್ನ ಏನಾಗ್ಬೇಕು, ನನ್ನ ಬಾಮೊಡ್ಡೆ ಬಾಮೊಡ್ಡೆಗ ಚೆನ್ನಾಗಿ ಎಣ್ಣೆ ಹಾಕಿ ಮಸಾಜ್ ಮಾಡು, ಸರಿ ಏನಾ?
ಈ ಹುಚ್ಚ ನನ್ನ ಮಗವೇನಪ್ಪ ಏನೇನೋ ಹೇಳ್ತಾವನ. ಜೈರೋಹಿಣಿ ನಿಜವಾಗ್ಲೂ ಇಷ್ಟಪಡ್ತಾವನ, ಇಲ್ಲಾಂದ್ರೆ ಇಷ್ಟಪಡ್ತಾರ ನಾಟಕ ಮಾಡ್ತಾವನ? ಅದ್ರಾಗ ಬೇರೆ ನೋಡು ಹೋಗೋ ಟೈಮಾಗ ಏನಂದೋಯ್ತಾನ, ನಾನು ಬಾಮೊಡ್ಡೆ ಅಂತನ. ಹಾ ಎರ್ತಿ ತಮ್ಮನ ತಾನ ಬಾಮೆದ ಅನ್ನೋದು ಬಾಮೊಡ್ಡೆ ಅಂತ ಬಾಮೊಡ್ಡೆ ಇವ್ನು ಮುಸುಡಿಗೆ ಅಷ್ಟ ಹಾಕ. ಏ ಹೋಗಜ, ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತ ತಮ್ಮಂಗ ನಾನು ಗೊತ್ತೈತೀನಿ, ಏನು ಹೇಳ್ಕೊಡ್ಬೇಕಾಗಿಲ್ಲ. ಓಲ ಓ ಬಂದ್ಬಿಡ್ತಾನ, ನಂದೆಲ್ಲಿ ಇಡ್ಲಿ ಅನ್ಬಿಟ್ಟು ಏನಾರು ಊರಾಗ ಒಂದು ಏನಾರು ಹೆಚ್ಚು ಕಮ್ಮಿ ಆಗೋಂಗ ಇಲ್ಲ ಬಂದ್ಬಿಡ್ತೀಯಲ್ಲ, ನಿಂದೆಲ್ಲಿ ಮಾತಾಡ್ಲಿ ಅಂದ್ಬಿಟ್ಟು.
ಮತ್ತ ಮತ್ತ ಊರಲ್ಲಿ ಹೆಂಗ್ ಆಡಿಸ್ತೆ ನನ್ನ ನೆನ್ನೆ ನೀನು? ಹಾ, ಹೆಂಗ್ ಆಡಿಸ್ತಾ? ಊರಾಗ ಯಾರೋ ಬರ್ದು ಬಿಟ್ಟವ್ರೆ, ಅವ್ರನ್ನ ಸಿಗ್ದು ತೋರಣ ಕಟ್ಬಿಡ್ತೀನಿ ನಮ್ಮ ಮನೆ ಬಾಗ್ಲದ. ತಗೊಂಡೋಗು ನಿನ್ ಮಗನ್ ನಿನ್ ತಮ್ಮನ ಸೀತು ಸಿಗ್ದು ತೋರಣ ಕಟ್ಕೋಗು. ಹತ್ತಗೊಂದು ಇತ್ತಗೊಂದು ಕಟ್ಟು, ಸರಿ ಏನ? ಮಧ್ಯಕ್ಕೆ ಸಿಗದು ಬಿಡು ನಿನ್ ಮಗನ ನಿನ್ ತಮ್ಮನ ಮಧ್ಯಕ್ಕೆ ಸಿಗದು ಆ ಕಡೆಗೊಂದು ಈ ಕಡೆಗೊಂದು ನೇತಾಕೋ, ಸರಿ ಏನ? ಯಪ್ಪೋ, ಈ ಸುಂದ್ರ ನನ್ ಮಗನ್ ಜೊತೆ ಬಾಳ್ ಬೇಸಿರಬೇಕಪ್ಪೋ. ಇವನ್ ಕೆಟ್ಟಡ್ಕ ನನ್ ಮಗ ಮಾತು ಮಾತು ಕೊಟ್ ಕೊಟ್ ಕೊಟ್ಟ ಸಾಯಿಸ್ಬಿಡ್ತಾನೆ ಇವನು. ಇವನ್ ಎದುರು ಮಾತಾಡೋದು ಇಷ್ಟ ಐತಿ, ಯಾರು ಮಾತಾಡದಂತ ಸುಮ್ನಿರೋದ ಒಳ್ಳೇದಿರುತ್ತ. ಏ ಹೋಗಲ್ಲ ಸುಂದ್ರ, ಸುಮ್ಕೆ ಯಾಕೆ ಅಷ್ಟೊತ್ತಿಂದ ಬಿಲ್ಡಪ್ ತಕಂತಿದಿ? ಓ ನಾವು ಕಂಡೀವಿ, ಏನು ಅವನ ಒಬ್ಬನ ಎತ್ತೋಗೋ ತಕ್ಷಣ ಏನೇನು ಚೂರದು ವೀರ ಕರ್ಣ ಆ ಥರ ಏನಿಲ್ಲ ನಿಂದು, ಏನು ಇಲ್ಲ ಕೈ ಅವನೇನೋ ಟೊಳ್ಳೆ ಅದಕ್ಕೆ ಎತ್ಬಿಟ್ಟಿ. ಮನುಷ್ಯರು ಎತ್ ನೋಡು, ಬೇರೆಯವ್ರನ್ನ ಗೊತ್ತಾಗುತ್ತ. ಹೌದಾ ಹೌದಾ, ಬಾ ನಿನ್ನ ಹೋಗಿತೀನಿ ಬಾ, ನಿನ್ನ ಎತ್ತೋಗಿತೀನಿ ಬಾರೋ. ಏ ಹುಚ್ಚ ಮಗ ಬಾ. ಅಲ್ಲ, ನನಗಿಂತ ಅವನಿಗೆ ಎಪ್ಪತ್ತು ಕೆಜಿ ಅವನ ಅವನ್ನ ಒಗ್ದವನ, ಇನ್ನು ನನ್ನ ಐವತ್ತೈದು ಕೆಜಿ ಒಗಿದಂದಿದ್ದನ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಐತಿನಪ್ಪ, ಇವನ್ ಸವಾಸ ನಂಗೆ ಬೇಡ. ಆಮ್ಯಾಗ ತೆಗೆದು ಒಗ್ದಾಡ್ಬಿಡ್ತಾನ ಹೇಳ್ದಂಗೆ. ಹುಚ್ಚ ನನ್ ಮಗ, ಇವನ್ ಸವಾಸ ನಮ್ಗೆ ಬೇಡಪ್ಪೋ ಬೇಡ. ಯಾಕಲೆ ತಿಕ್ಕಡು ನನ್ ಮಗನ? ಏ ಗಂಡು ನಿಂತ್ಕ, ಎದಕ್ಕಂಗ್ ಓಡೈತಿ? ಮುಂದೆ ನಿಂತ್ಕೊಂಡ್ ಮಾತಾಡ್ಲಿ. ಓಹೋ, ನಿಮ್ಮ ಅಪ್ಪಂಗ ಹುಟ್ಟಿದ್ರ ಅಂತದ್ ಮಾಡಿ ಇಂಥದ್ ಮಾಡುವಂತಿ, ನಮ್ಮ ಅಪ್ಪಂಗ್ ಹುಟ್ಟೋದ್ಕನ ಇಲ್ಲ ನಿಂತಿನ್ ಬಾರ್ಲೆ. ಓಹೋ, ಫೋಟೋ ಇದೆ ಅಪ್ಪ ಅವನ್ ತರ್ತೀನಿ ನಮ್ಮ ಜಗಳದಾಗ. ನಿಮ್ಮ ಅಪ್ಪಂಗ್ ಹುಟ್ಟಿಯ ನಮ್ಮ ಅಪ್ಪಂಗ್ ಹುಟ್ಟಿಯ ಎಂತದ ಮಾತಾಡೋದು? ಫೋಟೋ ಇದೆ ನೀನು, ಬಾ ಮುಂದಕ್ಕ ಬಾರ್ಲೆ.
ಅಯ್ಯಯ್ಯೋ, ಇದೇನೇ ಜಯರೋಹಿಣಿ? ಹಾ ಸುಂದ್ರ ಅವನನ್ನು ಎದುರಿಸ್ ಕಳ್ಸ್ಬಿಟ್ನಲ್ಲಿ. ನಿನ್ನ ತಮ್ಮನ ಏನಾರು ನೀನ ವೈನ ಮಾಡಿ ಕರ್ಕೊಂಡು ಹೋಗ್ಬೇಕು ಕಣೆ, ಇಲ್ಲ ಅಂದ್ರೆ ಬಿಡಕ್ಕಿಲ್ಲ ನೋಡೋನು. ಮಾವ ಅಂತೆ ಮಾವ, ಉತ್ರಂ ಪೌರುಷ ಒಲೆ ಮುಂದೆ ನಂಗ, ಆ ರವನ್ ಮುಂದೆ ಅವ್ರ ಅಪ್ಪನ ಮುಂದೆ ಬಿಲ್ಡಪ್ ತಕಂತಾನ. ಈಗ ನೋಡ ಏಟ್ ಮಾಡ್ಕೊಡೋದ ಈ ಪ್ರಜು. ಇವನ್ ಸವಾಸ ಮಾಡಿದ್ರೆ ನಮ್ಗ ಉಳಗಾಲಿಲ್ಲ. ನಡಿ ನನ್ನ ತಮ್ಮನ ಕರ್ಕೊಂಡು ಹೋಗುವಂತ ಸುಂದ್ರನ ಕೈ ಕಾಲಕ್ಕೆ ಬಿದ್ದು ಆತಾಗ. ಇವ್ರ ಕರ್ಮ ನನ್ನ ಕರ್ಮ, ನನ್ನ ತಮ್ಮನ ಬರ್ದವನಲ್ಲ ನೋಡು ಅವನ ಜೊತೆ ಸೇರ್ಕೊಂಡು ಪ್ರಜು ಜೊತೆಗ. ಹಾ ಒಬ್ರು ಅವಮಾನ ಮಾಡ್ಬೇಕಂದ್ರೆ ಇರು ನಮ್ಮ ಮನೆಯವರು ಅವ್ರ ಅನ್ನೋದು ಈಟು ಅರಿವಿಲ್ಲವಲ್ಲ ಇವ್ರ. ಬೇಕಾದ್ರೆ ಹೆಂಗ್ ಬೇಕಂತ ತಿದ್ದು ಬಂದ್ಬಿಡೋದಂತೆ. ತು ಜಾತ್ ಕೆಟ್ಟವು.
ಏ ಡಾರ್ಲಿಂಗ್, ಚಿಟ್ಟು ಚಿಟ್ಟು ಅಂತೈತಿ ನನಕ ಚುಮು ಚುಮು ಆಗ್ತೈತಿ, ಚಿಟ್ಟು ಚಿಟ್ಟು ಅಂತೈತಿ ನನಕ ಚುಮು ಚುಮು ಆಗ್ತೈತಿ. ಏ ಜೈರೋಹಿಣಿ ನೋಡೆ ಜೈರೋಹಿಣಿ, ನನಗ್ ನೀನ್ ಅಂದ್ರೆ ಇಷ್ಟ. ಆದ್ರ ಊರಾಗೆಲ್ಲ ಹೇಳ್ಕೊಂಡ್ ಬರ್ತೀನಿ ಅಂದ ತಕ್ಷಣ ನಾನ್ ನಿನ್ನ ಕೆಟ್ಟ ದೃಷ್ಟಿಲಿ ನೋಡ್ತೀನಿ, ಕೆಟ್ಟ ದೃಷ್ಟಿಲಿ ಇಟ್ಕೊಂಡು ಇವೆಲ್ಲ ಬಿಟ್ಬಿಡು. ನನ್ಗೆ ಇವೆಲ್ಲ ಮೊದ್ಲಾಗ ಹಿಡಿಯಕ್ಕಿಲ್ಲ. ನಾನ್ ಹೆಸರು ಬರಿಬೇಕಂತಿದ್ರ ನಿನ್ ಇನ್ವಿಟೇಷನ್ ಕಾರ್ಡ್ ಮ್ಯಾಗ ಬರ್ಸಿ ನಾಳಾಗ ಮದುವೆ ಆಗ್ಬೋದು, ನೀನ ಎತ್ತಾಕೊಂಡೋಗಿ ಮದುವೆ ಆಗ್ತೀನಿ. ನನ್ಗ ಆ ಥರ ಅಭ್ಯಾಸ ಇಲ್ಲ ಕಣೆ. ನಾನು ಯಾವ ಮೂವಿ ರಾಜ್ಕುಮಾರ್ ಅವರು ರಾಜ್ಕುಮಾರ್ ಮೂವಿ ನೋಡಿ ಬೆಳ್ತಿರೋರು. ಅಪ್ಪ ಅವನ್ನ ಒಪ್ಸ ಮದುವೆ ಆಗ್ಬೇಕಂತ ನಿಂತಿರೋ ನಾನು. ನನಗೆ ಗೊತ್ತೈತಿ, ಇವತ್ತೆಲ್ಲ ನಾಳೆ ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸ್ತೀನಿ, ನಮ್ಮ ಅಪ್ಪ ಅಮ್ಮನ ಒಪ್ಪಿಸ್ತೀನಿ, ನಿನ್ನ ತಾಲಿ ಕಟ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತೀನಿ. ತಿಳ್ಕೊಂಬಿಡು ಇದನ್ನ. ಪುನೀತ್ ರಾಜ್ಕುಮಾರ್ ಹೇಳಿಲ್ವಾ? ಪುನೀತ್ ರಾಜ್ಕುಮಾರ್ ಸರ್ ಹಾ ಎಷ್ಟೋ ಮೂವಿಗಳವ್ರ ಅಪ್ಪ ಅವನ್ನ ನೈಸ್ಬಾರ್ದು, ಅಪ್ಪ ಅವನ್ನ ಪ್ರೀತಿಯಿಂದ ನೋಡ್ಕೊಬೇಕು, ಅಪ್ಪ ಅವ್ನ ಹೇಳ್ದಂಗೆ ಕೇಳ್ಬೇಕಂತೇಳಿ ಲವ್ ಮಾಡಿ ಓಡೋಗೋದೇನೆ. ಇವತ್ತೆಲ್ಲ ನಾಳೆ ಓಡೋಗ್ಬೋದು, ಎತ್ತಾಕೊಂಡು ಹೋಗಿ ತಾಲಿ ಕಟ್ಟಿದ್ರು ಕಟ್ಟಿಸ್ಕೊಂತೀಯ. ಆದ್ರೆ ಅದು ಇಂಪಾರ್ಟೆಂಟ್ ಅಲ್ಲ. ನಾನು ನಿನ್ನ ಮದ್ವೆ ಆಗ್ತೀನಿ, ನಾನು ನಿಮ್ಮಪ್ಪ ಅಮ್ಮ ನಮ್ಮಪ್ಪ ಅಮ್ಮ ಒಪ್ಕೊಳ್ಳಬೇಕಷ್ಟೇ. ಈ ಗೋಡೆ ಮೇಲೆಲ್ಲ ಬರೀತಾರಲ್ಲ ಅಂತ ಚಿಲ್ಲರೆ ಬುದ್ಧಿ ನಂಗಿಲ್ಲ, ಅದನ್ನ ತಿಳ್ಕೊಂಬಿಡು. ಬೇಕಾರ ನಿನ್ನ ಲವ್ ಮಾಡ್ತಾವ, ನೀನ್ ಎತ್ತಾಕೊಂಡು ಹೋಗಿ ಮದ್ವೆ ಆಗ್ಬೇಕಾ, ನಾನು ಆಗ್ತೀನಿ. ಅದು ನನ್ನ ಮನ್ಸ್ ಒಪ್ಪುದ್ರ. ನಾನು ಪುನೀತ್ ರಾಜ್ಕುಮಾರ್ ಮೂವಿ ಎಲ್ಲ ನೋಡಿ ನೀವು ಒಂದೊಂದ್ರಾಗ ಅಪ್ಪ ಅಮ್ಮನ್ನ ಬೇಸ್ ನೋಡ್ಕೊಬೇಕಂತ ಹೇಳಾರ, ಒಂದೊಂದ್ರಾಗ ನಿಮ್ ಪ್ರೀತಿ ಸಿಗ್ಲಿಲ್ಲ ಅಂದ್ರೆ ಎತ್ತಕೊಂಡೋಗಿ ಮದುವೆ ಆಗಿ ಅಂತ ಹೇಳಾರ. ಯಾವ್ದು ಹೆಂಗಾರು ಅಲ್ಲಿ ಒಟ್ಟಾಗ ಮದ್ವೆ ಆಗ ಆಗ್ತೀನಿ. ನೀನ್ ನನ್ನೋಳು, ನಾನ್ ನಿನ್ನೋನು ಅಷ್ಟ. ಈ ಜೀವನದಾಗ ಯಾರು ಸುಂದ್ರನ ಜೈರೋಹಿಣ ಬೇರೆ ಮಾಡಕ್ ಆಗಲ್ಲ ಕಣೇ. ಆ ಗೋಡೆ ಮೇಲೆ ಕೆತ್ತೈತಲ್ಲ ಹೆಸರು, ಅದನ್ನ ಕೇಳು. ಜೈರೋಹಿಣಿಗೆ ಸುಂದ್ರ, ಸುಂದ್ರಂಗ ಜೈರೋಹಿಣಿ, ಎರಡು ಬಸ್ ಊಟಾದ್ರನ ಹೆಸರು. ಜೈರೋಹಿಣಿ ಸುಂದರ ವಾರ್ಷಿಕೋತ್ಸವದ ಮದುವೆ, ಮದುವೆ ಎಂದರೆ ವಾರ್ಷಿಕೋತ್ಸವ. ಒಂದ್ ವರ್ಷ ಆದ್ಮೇಲಲ್ಲ ವಾರ್ಷಿಕೋತ್ಸವ ಬರೋದು. ನಾನು ಜಯರೋಹಿಣಿ ಮದುವೆ ಆಗೇ ಆಗ್ತೀವಿ.
ಬಡ್ಡಿ ಮಗನ ನೋಡು, ಹಾ ನೀನು ಹೆಸ್ರು ಗೀಚ್ ಬಂದಿರೋದಕ್ಕೆ ಯಾವ ಯಾವ ಥರ ಮಾತಾಡ್ ಹೋಗ್ತಾನ. ನೀನೇನಾರು ಹೆಸ್ರು ಗೀಚಿರ ಅವ್ನು ಗೀಚಿದ್ರೆ ಅವ್ನು ಪುನಃ ದಿನ ಬಿಡ್ಸುವೆ. ಯಾವ ಥರ ಮಜಾಕ್ ಹೋಗ್ತಾನ. ನಿನ್ನ ಎತ್ತಕೊಂಡೋಗಿ ಮದುವೆ ಆಗ್ತೀನಿ ಕಣೆ, ಆಗ್ತೀಯಾ? ಆದ್ರೆ ನನ್ಗೆ ನೀನಾಗಬೇಕು ಅಂತ ಹೇಳ್ತಾನ. ಹೋಗ ಮುಜಾವಿ, ನಿನ್ನಿಂದಾಗಿ ನನ್ಗೆ ಎಲ್ಲೂ ನಾ ಮಾನ ಮರ್ಯಾದೆ ಇಲ್ದಂಗೆ ಆಗ್ಬಿಡ್ತು. ಜನಾರ್ದನ ನಿಂದು ಭಾಳ ಆಗ್ಬಿಟ್ಟೈತಿ ಕಲೇ. ಬಾ ಒಂಚೂರು ಅಪ್ಪಂಗೆ ಹೇಳಿ ನಿನ್ಗೆ ಬೆಂಡೆತ್ತಿಸ್ತೀನಿ ಬಾಯಿ ತಟ್ಟಿಯಾಕ. ನೋಡಿದ್ರ ವೀಕ್ಷಕರೇ, ನಾನೇ ಸುಂದರದ ಬಗ್ಗೆ ತಪ್ಪು ತಿಳ್ಕೊಂಬಿಟ್ಟೆ ಅನ್ಸುತ್ತೆ. ಅವನೇ ಬರ್ದು ಬಂದವನೇ ಅನ್ಕೊಂಡೆ, ಆದ್ರೆ ಬರ್ದಿರೋದು ನನ್ನ ತಮ್ಮ ನಮ್ಮ ಅವನೇ ಅಂತೀರ, ಮಾವನ ಮತ್ತೆ ಮಗ ಅಂತ ಗೊತ್ತಿದ್ದಿಲ್ಲ. ಅವ್ರ ಮನೆಯಾಗ ಹೋಗಿ ಹೇಳ್ತೀನಿ, ಬೆಂಡೆತ್ತಿ ಬ್ರೇಕ್ ಹಾಕ್ತಾರೆ ಅವ್ರಿಬ್ರಿಗೂ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.